ರಡ್ಡು ಮೂಜಿ ಜನ ಎಂಡ ಪ್ರಶ್ನೆ ಕೇನಿಯರು, ಸರ್ ನಮ್ಮ ಈತ್ ದೈವ ದೇವೆರುಲ್ಲೇರು, ನಮ್ಮ ಓಯಿನ್ ನಂಬೋಡು, ಓಯಿನ್ ಸಿದ್ಧಿ ಮಲ್ಪೊಡು. ಸುಮಾರು ಜನ ಈ ಡೌಟ್ಸ್ ಉಂಡು. ಕೆಲವರಿಗೆ ವಿಚಾರ ಗೊತ್ತುಂಟು, ಕೆಲವರಿಗೆ ಗೊತ್ತುಂಚಿ. ಮುಕ್ಕೋಟಿ ದೇವತೆರುಲ್ಲೇರು ನಮ್ಮ ನಮ್ಮ ಏರೇನ್ ನಂಬು ಸರ್? ಈ ವಿಚಾರಕ್ಕೆ ಅನ್ಯ ಧರ್ಮ ಮಾಡ್ಕೊಂಡು ಅಕ್ಲೆಗೆ ಒಂಜಿ ರಡ್ಡು ದೇವರುಲ್ಲೇರು, ಅಕ್ಲೆ ಗೆಡ್ಡೆ, ಅಕ್ಲೆ ಪೂರ ಕಲ ಬೇಲೆ ಆಪುಂಡು, ಅಂಚ ಇಂಚ ಪನ್ಪಿನಕುಲು. ನಮ್ಮ ಆತು ಜಾತಿ ಈತು ಜಾತಿಲುಂಡು, ಅಯನ್ ಮುಟ್ಟೆರ ಬಲ್ಲಿ ಇಂಚ ಮಾತ ಉಂಡು. ನಮ್ಮ ನಮ್ಮ ಮಸ್ತು ದೇವೆರ್, ನಮ್ಮ ಎಂಚ ಸಿದ್ಧಿ ಮಲ್ಪುನು? ಈ ವಿಚಾರಡಿನಿ ಎಂಕ್ ತೆರೆದಿನ ಮಟ್ಟ ಪಾತ್ರ ನಿಕ್ಲೆಗ್ಲ ಮಸ್ತ್ ಗೊತ್ತುಪ್ಪು. ನಿಖಿಲ ವಿಚಾರದ ಪಾತಿರೊಂದು ಕಮೆಂಟ್ಸ್ ಮುಖಾಂತರ ನಿಖಲ್ನ ಅಭಿಪ್ರಾಯನ ಕೊರೊಲಿ. ಅವೇರ್ ದುಂಬು ಮುಂದೆ ಬರ್ಪಿನ ಶನಿವಾರ ದಾನಿ ದೈವರಕ್ಷೆ ಮಂತ್ರ ಸಿದ್ಧಿ ತರಗತಿ ಪ್ರಾರಂಭ ಆ ಒಂದೊಂದು ಒಂಜಿ ಶಕ್ತಿನ ಸಿದ್ಧಿ ಮಲ್ಪುನಂಚಿತ್ತಿನ ಅದ್ಭುತ ತರಗತಿ. ಮಸ್ತ್ ಐತ ವಿಚಾರ ವಿಡಿಯೋದ ಮುಖಾಂತರ ಕೊರತೆ, ನಿಕ್ಲೆಗ್ಲ ಜಾಯಿನ್ ಆವಲಿ. ತುಲೆ ದೇವೇರು ಪನ್ಪಿನ ಆತ್ಮ ಬಕ್ಕ ಪರಮಾತ್ಮ ಬೇತೆತ್ತು, ನಿರ್ಗುಣ ನಿರಾಕಾರ, ಆಯಾಗ ಆಕಾರ ಇಚ್ಚಿ ಪನ್ಪಿನ ಗುಣ ಉಂಟು. ಅವರ ಮೂರ್ತಿ ಪೂಜೆ ಎಂಚ ಬತ್ತನ ಮಾತ ವಿಚಾರ ಬರು. ಸೊ ಮೂರ್ತಿ ನಮ್ಮ ಉಳೈಡು ನಮ್ಮದೇ ತೊಂದು ನಮ್ಮ ಕೊಂಚ ಶಕ್ತಿ ಬೋರ್ಡು ಬಂದು ನಮ್ಮ ಮೂರ್ತಿನ ಆರಾಧನೆ ಮತ್ತೊಂದು ಬೈದಿನಕುಲು ನಮ್ಮ. ಕೆಲವರು ಪನ್ಪೆರ್ ಅನ್ಯ ಧರ್ಮಡು ಪೋಂಡ ಬೇತೆ ಧರ್ಮಡು ತುಂಡು ಅಕ್ಲೆ ಒಂಜಿ ರಡ್ಡು ದೇವರುಂಡು, ಅಕ್ಲೆಗ್ ಬಾರಿ ಎಡ್ಡೆ ಅಂದ್ಕೆಂಡ ಹತ್ತು. ದೇವನ ಸನಾತನ ಧರ್ಮ ಪನ್ಪಿನ ನಿಜವಾದ ಒಂದು ಎಡ್ಡೆ. ನಮ್ಮ ಇನಿ ಎಂಜಿನ ನಮ್ಮ ಧರ್ಮ ನಮ್ಮ ಪಾಲನೆ ಮುಂದೆ ನೆಟ್ ಸ್ವಾತಂತ್ರ್ಯ ಉಂಟು ನಮ್ಮ ಧರ್ಮಡು. ನಮಕ್ ವಾ ಶಕ್ತಿನ ಆರಾಧನೆ ಮಾಡ್ಕೊಡು ಒಂದು ನಿಜವಾದ ಎಡ್ಡೆ ಪ್ಲಸ್ ಪಾಯಿಂಟ್. ನಮ್ಮ ಮೈನಸ್ ಅದ್ದೆ ತೊಂದ ಇತ್ತೆ ಇಂಚ ರೀತಿ ಬೇತೆ ನೆಟ್ಟು ಪೋಂಡ ನಿಕುಲು ಧರ್ಮಡು ಪೋಂಡ ಐತಾರದಾನಿ ಪ್ರಾರ್ಥನೆಗೆ ಪೋಡುಂದೇ ಉಂಡು, ಶುಕ್ರವಾರದಾನಿ ಪ್ರಾರ್ಥನೆಗೆ ಪೋಡುಂದೇ ಉಂಡು. ಈ ಇಂಚ ಮಲ್ತು ಜಿಂದಾಂಡ ಈ ಅವೇನ್ ನಂಬು ಜಿಂದಾಂಡ ನಿನ್ನ ತರೆ ಕಡ್ಪುನ ಪದ್ಧತಿಲ ಕೆಲವು ದೇಶಡುಂಡು. ಆಯವನ್ ನಂಬು ಜಿಂದಾಂಡ ಈ ನಂಬು ಜಿಂದಾಂಡ ನಿನಗೆ ಧರ್ಮದ ಬಿರೇ ಗೋಡ ಪನ್ಪಿನಂಚಿನ ಪದ್ಧತಿಲ ಉಂಡು. ಆಯ್ ಬರೋಡೆ ಪನ್ಪಿನ ಉಂಡು. ಆ ಈತ್ ಆ ಅಕಲ ಅಕಲ ಧಾರ್ಮಿಕ ಕೇಂದ್ರಕ್ಕೆ ಪೋಡೆ ಪನ್ಪ ಅಂಡ ಹಿಂದೂ ಧರ್ಮಡ ಅಂಚೆ ಇಜ್ಜಿ. ನೆಟ್ ಸ್ವಾತಂತ್ರ್ಯ ಕೊಡ್ತೇನೆ. ನಿಖಿಲ್ನ ಉಲಾಯಿಡ್ ಇಂಚಿನ ಶಕ್ತಿ ಉಂಟ, ಅವೇ ನಿಕುಲ ಆರಾಧನೆ ಮಲ್ತುಂಡ. ಕೆಲವರಿಗೆ ಶಿವನ ಆರಾಧನೆ ಮಲ್ತುಂಡ ನೆಡ್ಡೆ, ವೈಷ್ಣವರಿಗೆ ವಿಷ್ಣುನ ಆರಾಧನೆ ಮಲ್ತುಂಡ ನೆಡ್ಡೆ. ನಕು ವಿಷ್ಣುವೇ ಸರ್ವಶ್ರೇಷ್ಠ ಪನ್ಪಿನಕುಲು ಉಲ್ಲೇರು ಧಾರ್ಮಿಕ ವ್ಯಕ್ತಿನಕುಲು. ಆಧ್ಯಾತ್ಮ ವ್ಯಕ್ತಿನಕುಲು ಅಂಚತ್ತು ಮಾತ ಮೇಟ್ಲ ತೂಪೇರು. ಕೆಲವರು ದೇವಿನ ಆರಾಧನೆ ಮಲ್ತುಂಡ ನೇಗ್ಲೆ ಗೆಡ್ಡೆ ಅಪುನ ಪನ್ಪಿನಕುಲು ಉಲ್ಲೇರು. ಪಣ ನಿರ್ಗುಣ ನಿರಾಕಾರ ಐನೆರ್ದಾತ್ರ ಐಕೊಂಜಿ ಸ್ವಂತ ರೂಪ ಬಂದ ಇಚ್ಚಿ ನಮ್ಮ ವಾರೂಪನ್ ಕೊರಪ ಐತ ಮುಖಾಂತರ ಆ ಶಕ್ತಿ ಉತ್ತೇಜನ ಆಪುಂಡು ಪನ್ಪಿನ ಚಿತ್ತಿನ ವಿಚಾರ. ಒಂಜಿ ಪರ್ ಮರ ಉಂಡು, ಮರ ಆ ಮರ ಇತ್ತಂದ ಐಟ್ ಟೇಬುಲ್ಲ ಮಲ್ಪೋಲಿ. ಆ ಮರಕ್ಕೆ ಶೇಪ್ ಶೇಪ್ ಕೊಡ್ತು ನಮ್ಮ ಟೇಬುಲ್ಲ ಮಲ್ಪೋಲಿ, ಚೇರ್ಲ ಮಲ್ಪೋಲಿ, ಸೋಪಲ ಮಲ್ಪೊಲಿ, ಕ್ವಾಟ್ಲ ಮಲ್ಪೊಲಿ, ಕಂಡಿಗೆ ಬಾಕಿಲ್ಲ ಮಲ್ಪೊಲಿ, ಇಲ್ಲ ಡೋರ್ಲ ಮಲ್ಪೊಲಿ. ಅವು ಮರ ಐದು ಪಕ್ಕ ಶೇಪ್ ಕೊರಿ. ಅಂಚೆ ಒಂಜಿ ಶಕ್ತಿ ನಿರ್ಗುಣ ನಿರಾಕಾರ ಅಪಣ ಐಕ್ ಸ್ವಂತ ಗುಣ ಪೂಜೆ ಶಕ್ತಿಗ ಕರ್ಮ ಮಾತ್ರ ನಾಮ ಮಲ್ಪುನು, ಫಲಮಿತ್ರ ತಿಕ್ಕುನು. ಐಕ್ ನಮ್ಮ ಎಂಚ ಶೇಪ್ ಕೊರಪಣ ಆ ಮುಖಾಂತರ ನಂಗೆ ಆ ಶಕ್ತಿ ನಮ್ಮೊಟ್ಟಿಗೆ ಪಾತ್ರ ಶುರು ಮಲ್ಪುನು, ಆ ಶಕ್ತಿ ನಮ್ಮೊಟ್ಟಿಗೆ ಉಪ್ಪುನು. ಇಂಚನೇ ಬಂದಿಜ್ಜಿ ನದಿ ಮೂಲ, ಋಷಿ ಮೂಲ, ದೇವ ಮೂಲ ಒಂದೇ ನೇರ್ಲ ತೂತುಜಿ. ದೇಪನ ಆ ನದಿ ಒಲ್ಪೊರ್ದು ಹರಿಯೊಂದು ಬೈತಂದು ಗೊತ್ತು. ಐಕೆ ಹಿಂದೂ ಧರ್ಮ ಪನ್ಪಿನ ಪರಮಶ್ರೇಷ್ಠ ಪನ್ಪಿನ ಅವು ಸನಾತನ ಧರ್ಮ. ಅಂಚ ನೀನು ಹಿಂದೂ ಧರ್ಮ ನಮ ಕ್ರಮ ಮಲ್ಪಂದಿನೇಟು ಒರಿದ್ದು ಆಂಡಲ್ ನಮ ಪನ್ಪ ಹಿಂದೂ ಧರ್ಮ ಜಾತಿ ಪದ್ಧತಿ ಉಂಡು, ಬಕ್ಕೊಂಜುಂಡು, ಕುಡೊಂಜುಂಡು. ಜಾತಿ ಪದ್ಧತಿ ಮಾತ ಧರ್ಮಡ್ಲ ಉಂಡು, ಮಾತ ಮೆಟ್ಲ ಉಂಡು, ಮೂಢನಂಬಿಕೆ ಮಾತ ನೆಟ್ಲ ಉಂಡು. ಅಂಚ ತೂಪುನ ಹಿಂದೂ ಧರ್ಮನೇ ಕಮ್ಮಿ ಮೂಢನಂಬಿಕೆ ಉಂಡು. ಬೇರೆ ಧರ್ಮ ಐವತ್ತು ಜಾಸ್ತಿ ಉಂಡು ಮೂಢನಂಬಿಕೆ. ಕೆಲವೊಂದು ಹಿಂದೂ ಧರ್ಮದ ಮಂದಿರ ನಿಯಮಗಳು ಸೈಂಟಿಫಿಕ್ ಇತ್ತು, ಸೈಂಟಿಫಿಕ್ ಇತ್ತು. ಅವು ಬಕ ಬಕ ಕೆಲವು ಇಜ್ಜಿ ಪಂಡ ಇತ್ತೀಚೆ ಪನ್ಪಿಯಾನು ಕೆಲವೊಂಜಿ ಕನ್ನಡ ಸೇನಗ ಬಡಿದಿಲ್ಲ ಸೈಯೋಡು ಪನ್ಪಿನ ಚಿಪ್ಪಿನ ಕೆಲವೊಂಜಿ ವಿವಾದಾತ್ಮಕ ವಿಚಾರಗಳು ಕೂಡ ಇತ್ತು. ಮತ್ತಿತ್ತು ಪೋತು ಅಪಗದ ಕಾಲಡ್ ಬಂದಿತ್ತಿನ ಇತ್ತಿನ ಆಂಡಲ ಹಿಂದೂ ಧರ್ಮ ಇನಿ ಸ್ವತಂತ್ರ ಉಂಟು. ನದಿ ಮೂಲ ಋಷಿ, ನದಿ ಮೂಲ ಒಲ್ಪ ನದಿ ಬೈದನಂದು ಗೊತ್ತುಜ್ಜಿ ಋಷಿ, ಆ ಋಷಿ ಒಲ್ಪ ಬೈದರ ಒಲ್ಪ ತಪಸ್ಸು ಮಲ್ದೇರಂದು ಗೊತ್ತುಜ್ಜಿ. ದೇವ ಆ ದೇವರ ಎಂಚ ಬೈದರು ಮತ್ತೆ ದೈವಶಕ್ತಿ ಎಂಚ ನಮ್ಮ ಹಿರಿಯ ಕುಲ ಇನಿ ಕೆಲವರು ಬಂದ್ವೇರು ದೈವಾರಾಧನೆ ಅಂಚ ಇಂಚ ಅವು ಅಂಚನೆ ಮಲ್ಬೋಡು ಇಂಚನೆ ಮಲ್ಬೋಡು ಪನ್ಪಿನ ಅಂಚಿತ್ತಿನ ಕ್ರಮ ಏರ್ ಬಂತೇರು. ನಮಕ್ ನಮ್ಮ ಹಿರಿಯಕುಲು ಏನ ಕಲ್ಪಂದು ಬೈದ್ರ ಮಲ್ದ ಇನಿ ನಮ್ಮ ತತ್ತುದುಪ್ಪ ಹಿರಿಯಕುಲು ಎಂಚಿನ ಬಂತೇರು ಅವೇನು ಮಲ್ತೊಂದು ಬೈದಿನ ಅಪಗ ಅಂದ ಒಂಜಿ ಕರೆಂಟ್ ಏಮಂಡ ಒಂಜಿ ಫರ್ನಿಚರ್ಲ ಒಂಜಿ ಮರ ಐಕ್ ಶೇಪ್ ಕೊರ್ನಾಗ ಅವು ಆ ರೂಪ ಅಂತ ಆವೊಂಡು ಓಲ ಆಪೆ ಅವು. ಇತ್ತೆ ಒಂಜಿ ಕರೆಂಟ್ ಉಂಡು, ಕರೆಂಟ್ಗಳ ನಿರ್ದಿಷ್ಟ ಗುಣ ಅಜ್ಜಿ, ನಿರ್ದಿಷ್ಟ ಗುಣ ಅಜ್ಜಿ. ಇನಿ ಟ್ಯೂಬ್ ಕೊರ್ಂಡ ಪೊತ್ತುಂಡು, ಫ್ರಿಜ್ಜಿಗೆ ಬಾಂಡ ಕೂಲ್ ಹಾಕೊಂಡು, ಎ ಸಿಗೆ ಕೊರಂಡಲ ಕೂಲ್ ಹಾಕೊಂಡು, ಗ್ರೈಂಡರ್ ಕೊರಂಡ ಕಡೆ ಉಂಡು ಕರೆಂಟ್ ಅವೇ ಕರೆಂಟ್ ಒಂಜೇ ಕರೆಂಟ್ ಅಂಚೆ ಒಂಜೇ ಶಕ್ತಿ. ನಿಕುಲು ಎಂಚ ಕೊರ್ಪರಂದು ಐಕ್ಯ ಸತ್ವ ರಜ ತಮೋ ಗುಣಗಳು ಬರ್ತದೆ. ನಿಕುಲು ನಾನ್ ವೆಜ್ ತಿನ್ಪಿನಕುಲಂಡ ನಿಕುಲು ಏನ ತಿನ್ಪರ ಅವೇನು ದೇವರಿಗೆ ಕೊರೊಂದು ನಿಕುಲು ಆರಾಧನೆ ಮಲ್ಪೊಲಿ ಪನ್ಪಿನ ಕ್ರಮ ಉಂಟು. ನಿಕುಲು ತರಕಾರಿ ತಿನ್ಪಿನಕುಲು ಅಂಡ they ಕೆಲವರು ದೈವಗಳು ತರಕಾರಿ ಕೊರ್ಪಿನಕುಲು ಇಲ್ಲ ಇಜ್ಜಿಂದಿಜ್ಜಿ ಯಾಂತೂತ ಸುಮಾರು ಕಡೆ ನೂರು ಬಾರ ದಿನ ಇಲ್ಲ ದೈವ ಉಂಡು ಅಕುಲು ದೈವಗ್ ತರಕಾರಿ ಕೊರ್ಪೆ ಎಂಕುಲು ತಿನ್ಪುಜ ದೈವ ಕೊರ್ಪುಜ ಕ್ರಮ ಕೊರಡೆ ಬಂದುಂಡ ಇಜ್ಜಿ. ಬೇತೆ ಬೇತೆ ಕ್ರಮಗಳು ಉಂಟು ತುಳುನಾಡು ಪೋರ್ ಖಾಲಿ ದೈವಾರಾಧನೆ ಇನಿ ಸನಾತನ ಧರ್ಮ ನಮ್ಮ ಬೇತೆ ಬೇತೆ ದೇವರೇನ್ ಬಿಟ್ಟ ದೈವಾರಾಧನೆ ನಿಕುಲು ತೂಯೊಂದು ಪಾಂಡ ಮೂಲೊಂಜಿ ಕ್ರಮ ಇತ್ತಲ್ಲ, ಸುಳ್ಯಡೊಂಜಿ ಕ್ರಮ ಉಂಡು, ಉಡುಪಿಡೊಂಜಿ ಕ್ರಮ ಉಂಡು, ಕಾಸರಗೋಡು ಒಂಜಿ ಕ್ರಮ ಉಂಡು, ಬೇತೆ ಬೇತೆ ಕ್ರಮಗಳು ಉಂಟು. ಕೆಲವರು ದೈವ ಕೋರಿ ಕೊರಂಡ ಕೆಲವರು ಕೊರ್ಪುಜೆ ತಪ್ಪ ಸರಿ ಅಂದ್ ನಾವು ಚರ್ಚೆ ಮಲ್ಪರೆ ಆಪುಜಿ. ನಂಕರಾದ ಬೋಡು ಅವೇನು ನಮ್ಮ ದೇತನು ತಪ್ಪು ನೆಂಚ ಪನ್ಪಿನ ನಮ್ಮ ಮೂಲಿತ್ತ ನಮ್ಮ ನಮ್ಮ ಉತ್ತರ ಕನ್ ನಮ್ಮ ಇತ್ತ ದಕ್ಷಿಣ ಕನ್ನಡ ಅಕ್ಕನ ಮಗಳೇನು, ಅಕ್ಕನ ಮಗಲ್ ಪಂಡ ಮಾಮು ಶ್ರೇಷ್ಠ ಮದ್ಮೆಗೆ ಬೋಡೆ ಅಕ್ಕನ ಮಗಲ ಅಮ್ಮೇರೆಡ್ದು ಒಂಜಿ ಪ್ರಾಧಾನ್ಯತೆ ತಪ್ಪುನಂಚಿತ್ತಿ ನಮ್ಮ ಅಕ್ಕನ ಮಗಲ್ ಪಂಡ ನಂಗೆ ಮಗಳನ ಸಮಾನನೆ ಮರ್ಮಲಲ್ಲ. ಉತ್ತರ ಕನ್ನಡದಂಚಿ ಪಂಡ ಅಕ್ಕನ ಮಗನೇ ಮದ್ಮೆ ಆಪೇರು ತಪ್ಪ ಸರಿ ಅಂತ ಕೇಂದ್ರ ಆಪುಜಿ. ಕೆಲವು ಕಡೆ ನಮ್ಮ ಐತೆ ಪೋಯಂದಾಂಡ ದೇವರಿಗೆ ಮಧ್ಯಾಹ್ನದ ಪೂಜೆ ಆಪುಂಡು, ಕಾಂಡೆ ಆಪುಜಿ ಪೂಜೆ. ಬೊಕ್ಕೊಂಜಿ ಕಡೆ ಬಯ್ಯರ್ ಮಾತ್ರ ಪೂಜೆ ಆಪುಂಡು. ಓವು ಸರಿ ಅಕಲ್ ಅಕಲ್ ಏನ ಮಲ್ದೆ ರವೇನ್ ನಮ್ಮ ಮಲ್ತಂದ್ರು ಅವಳು ನಮ್ಮ ಆ ಪೂಜೆ ಅಂತ ಪಂಡರೆ ಆಪುಜಿ. ಐಕೆ ನಮ್ಮ ಕ್ವಶನ್ ಮಲ್ಪರ ಆಪುಜಿ. ಪಂಡ ನಮ್ಮ ಸನಾತನ ಧರ್ಮ ನಮ್ಮ ಎಲ್ಲ ಧರ್ಮವು ಸನಾತನವಾಯಿನಂಚಿತ್ತಿನ ಇದು ಒಂಜು ಎನ್ನಾಕುಲ ಗುರುಕುಲ ಒಂಜಿ ಊರುಡು ಒಂಜಿ ಎಲ್ಲಿ ಅಂಗಡಿ ಒಂಜಿ ಎಲ್ಲಿಯ ರೋಡ್ ಅಂಡ ಎಲ್ಲಿ ಊರಾಂಡ ಅಡೆ ಒಂಜಿ ರಡ್ಡ ಅಂಗಡಿ ಇತ್ತಂಡೆ ಅವೇ ಮಲ್ಲ ಅಂಗಡಿ ಮಲ್ಲ ಊರಾಂಡ ಅವು ಸೂಪರ್ ಬಜಾರ್ ಬೋಡೆ ಅವ್ರು ಮಸ್ತ್ ಅಂಗಡಿ ಉಪ್ಪುಂಡು ಮಸ್ತ್ ಅಂಗಡಿ ದಯ ಬತ್ತನ ಮಂಡ್ರೆ ಆಪುಜಿ. ಎಲ್ಲೇ ಊರು ಒಂಜೇ ಬಸ್ ಪೋಪುಂಡಿಗೆ, ಮಲ್ಲ ಊರುಗು ಮಸ್ತ್ ಬಸ್ ಪೋಪುಂಡು, ರಿಕ್ಷಾ ಪೋಪುಂಡು, ಅಲ್ಪ ಟ್ಯಾಕ್ಸಿ ಇಪ್ಪುಂಡು. ಉದಯಗ ನಮಗೇನ್ರೆ ಆಪುಜಿ. ಅಂಚನೆ ಸನಾತನ ಧರ್ಮ ವಿಸ್ತಾರವಾಯಿನ ಧರ್ಮ, ಪಾರಂಪರಿಕತೆ ಇತ್ತಿನ ವಿಸ್ತಾರ ಧರ್ಮ. ಅವಳು ಮಸ್ತ್ ಅಕ್ಲೆ ಅಕ್ಲೆಗ್ ಸ್ವಾತಂತ್ರ್ಯ ಕೊಡ್ತೇವೆ ನಂಬುಲಿ. ಆಂಡ ಇನಿ ನಮ್ಮ ಓಲ್ ತತ್ತದಕ್ಕೆ ಎನ್ನಾಗ ನಮ್ಮ ತನ ಬಿಡುದು ತತ್ತೊಂದುಲ್ಲ. ಏಪಲ ಪನ್ಪೆ ಈ ಮೇಟ್ ಇಲ್ಲೋ ಕೆಲ್ ಮಲ್ಪೇರು ದೈವಗ ಅಗೆಲ್ ಕೊರ್ಪೇರು ಸರಿ ದೈವ ಇತ್ತಂಡ ಆ ಮೇಟ್ ಕುಡೊಂಜಿ ಓ ಒಂಜಿ ಏರ ಕುಡೋರಿ ಮಲ್ತೊಂದುಲ್ಲಿ ಬಂದು ದುರ್ಗಾ ನಮಸ್ಕಾರ ಪೂಜೆ ಮಲ್ಪುನ ಅವು ತಪ್ಪಾಪು. ನಮ್ಮ ನಮ್ಮನೆ ದೇವಿ ನಮ್ಮನೆ ಅವತ್ತು ವಿಚಾರ. ನಮ್ಮ ದಾದ ತಿನ್ನೊಂದು ಸಾತ್ವಿಕ ಶಕ್ತಿಗೆ ನಮ್ಮ ತಾಮಸ ಮಲ್ಪುನ ಕೊರೊಂದು ದೇವಸ್ಥಾನ ದುರ್ಗಾ ನಮಸ್ಕಾರ ಪೂಜೆ. ಸೊ ದುರ್ಗಾ ನಮಸ್ಕಾರ ಪೂಜೆ ಮಲ್ಪರ ಬಲ್ಲಿ ಬಂದ್ರೆ ಕೆಲವು ವಿಧಿ ವಿಧಾನ ಉಂಟು. ಏರ್ ಮಲ್ಪೊಡು ಏರ್ ಮಲ್ಪರ ಬಲ್ಲಿ ಅಂತ ನಮಗೆ ಗೊತ್ತುಪ್ಪೋಡು. ನಿಕುಲ್ ಕರೆಕ್ಟ್ ಒಂದೇನು ಸರಿಯಾದ ತೆರೆಯೊಂದಾಂಡ ಐಕೆಂಕುಲು ಕ್ಲಾಸ್ ಮಾಡಿದೆ ಸರಿಯಾದ ತೆರೆಯೊಂದ ನಿಕ್ಲೆಗ್ ನಿಕಮಿಲಾಡುಪುನ ಶಕ್ತಿ ಒಂದು ಗೊತ್ತಾಪುಂಡು. ಇಜಿನ ಇಂಚೆನೆ ಆ ಏರ ಅನ್ಯ ಧರ್ಮದ ನಮ್ಮ ಕ್ವಶನ್ ಬಾಡಿ ನಂಗೆ ಉತ್ತರ ಇಚ್ಚೆ. ನಿಕಲ್ ಮುಕ್ಕೋಟಿ ದೇವರು ಇರತ್ತ ಮಾರ ಎಲ್ಲ ಕ್ವಶನ್ ಬಾಡಿ ನಂಗೆ ಉತ್ತರ ಇಚ್ಚು ನಮ್ಮಡ. ಖಂಡಿತವಾಗ್ಲ ನಮ್ಮ ಮುಕ್ಕೋಟಿ ದೇವರ ನಮ್ಮನ್ನು ಕಾಪುಯಿರು. ಎಂಚ ಕಾಪುಯಿರಿಗೆ ಎನ್ನಾಗ ನಿಕುಲು ನಿಕಲುಲ್ಲದ ಶಕ್ತಿ ನಮ್ಮೊಂದು ಬರ್ತ ನಮ್ಮ ಕರ್ಮನ್ ನಮ್ಮ ಮಲ್ತೊಂದು ಬರೋಡ ಆತೆ ನಮ್ಮ ಕರ್ಮನ್ ನಮ್ಮ ಬೇತೆ ಪದ್ಧತಿ ಮಾಡ್ಬೇಕು. ನಮ್ಮ ದಾದಕ್ಕೆ ಎನ್ನಾಗ ಹೆಚ್ಚಿನ ಈ ನಮ್ಮ ಹಿಂದುಲೆಗೆ ಓ ದೇವರೆಲ್ಲ ಹಾಪುನು ಎಟ್ಲ ತುಳುವೆರಿಗೆ ಓ ಓವುಲ ಹಾಪುನು. ಆ ಇನ್ನು ಅವಳು ಎಡ್ಡೆ ಹಣ್ಣು ಬಂದು ಅಡೆ ಬಲಿಪೇರು ಮೂಲು ಪೂ ಬೂರ್ನು ಬಂದು ಇದೇ ಪೋಪೇರು ಅವಲ್ಪ ಕಾರಣಿಕೊಂಡು ಬಂದು ಅಡೆ ಪೋಪೇರು. ಎಲ್ಲ ಏರೋರಿ ಅನ್ಯ ಧರ್ಮ ದೇವತದ್ದು ಮೂಲು ಅರಿಕುಡು ಕೊರ್ಲ ಎಡ್ಡೆ ಕಂಡ ಅಡೆಗ್ಲ ನಮ್ಮ ಕೊರ್ಪು ಅವಳ ಪರಕೆ ಬಂದು ಬರ್ಪ ಒಂದು ತಪ್ಪು ನಮ್ಮ. ಯಾನಾವೇನು ಕುಡಂಜಿ ಧರ್ಮದೇನು ಅತ್ತನ ಕುಡಂಜಿನೇನು ನಮ್ಮ ದ್ವೇಷ ಮಲ್ಪರ ಬಲ್ಲಿ.
ಐಕ್ಲ ನಮ್ಮ ಉಂದುಪ್ಪೋಡು, ನಮ್ಮ ಪ್ರೀತಿ ಇಪ್ಪೋಡು. ಆಂಡ ನಮ್ಮತನ ನಮ್ಮ ಬುಡ್ರೆ ಬಲ್ಲಿ. ನಮ್ಮ ಎಂಜಿನ ಉಂಡು ನಮ್ಮತನ ನಮ್ಮ ಬುರ್ದು ಕುಡೊಂಜಿ ತನ ನಮ್ಮ ನಮ್ಮ ದೇವರೇ ನಮ್ಮನ್ನು ಕೈ ಬರ್ತಿದ್ದೇರಿಗೆ ನಮ್ಮ ತನ ಅಪ್ಪಣ ಅವು ದೇವರ ಕೈ ಬರ್ತಾರ ಅರ್ಥ ಮಾಡ್ಕೊಂಡು ನಮ್ಮ ನಮ್ಮ ದೇವರೇ ನಮ್ಮನ್ನು ಕೈ ಬರ್ತಿದ್ದೆ ನೆಕ್ಕಿ ಕೈ ಬರ್ತಿದ್ದೆ ನಮ್ಮ ಅಡ್ಡೆ ಇಡೇ ಬಕ್ಕೊಂಜಿ ಕಡೆ ಪೋದು ಪೋದು ಎಂಚೆಂಚಿನ ಮಲ್ತೀನಿ ಹತ್ರ ನಮ್ಮ ಶಕ್ತಿ ನಮ್ಮನ್ನು ಕೈ ಬಿಡ್ತು. ನಮ್ಗೆ ಗೊತ್ತು ಪೋಡು ನಮ್ಮ ದಾದ ತಿನ್ನೋಡು ದಾದ ತಿನ್ನರಬಲ್ಲಿ, ಓವೇನು ಮಲ್ಪೋಡು ಓವೇನು ಮಲ್ಪೆರಬಲ್ಲಿ, ಓ ದೇವರೇ ನಂಬೋಡು ಓ ದೇವರೇ ಕಾಲಿ ಕೈ ಮುಗಿಯೋಡು ಒಂದು ಮಾತು ವಿಚಾರ ನಂಗೆ ಗೊತ್ತಿತ್ತಂಡ ನಂಗೆ ಈ ಕ್ವಶನ್ ಬರ್ಪುಜಿ. ಈತ ಮಾತ ದೇವೇರುಂಡು ಓವೇನು ನಂಬೋಡು ಒಂದು ಬ್ರಹ್ಮಾಂಡ ಉಗಮ ನಂಚಿತ್ತನ ಕೊಡ್ತುಡು ಸೈಂಟಿಫಿಕ್ ಆದ ಮಸ್ತು ವಿಚಾರ ಉಂಡು, ಮಸ್ತು ಜನ ಎತ್ತ ಬಗ್ಗೆ ಪಾತಿರ್ತೇವೆ. ನಮ್ಮ ಉಳಾಯದ ಶಕ್ತಿ ತೆರೆಯುವ ನಂಚಿತ್ತಿನ ಒಂದು ಅದ್ಭುತವಾದ ಧರ್ಮ ಹಿಂದೂ ಧರ್ಮದ ಪೂರ್ಣ ಸ್ವಾತಂತ್ರ್ಯ ಕೊಡ್ತೇವೆ. ಬೇತೆ ಟಿಜ್ಜಿಂದು ನಮ್ಮ ಇಲ್ಲಿ ಖುಷಿ ಪಡೆಯೋದು ನಿಜವಾದ ಬೇರೆ ಧರ್ಮ ಇಜ್ಜಿ ಅಕ್ಕಳು ಪನ್ನೇನು ಮಲ್ಪೋಡು, ಅಕಲ್ನ ಗುರು ಪನ್ನೇನು ಮಲ್ಪೋಡು, ಅಕಲ್ನ ಧಾರ್ಮಿಕ ಮುಖಂಡರು ಪನ್ನೇನು ಮಲ್ಪೋಡು, ನಮ್ಮೆಟ್ ಅಂಚತ್ತು. ಇನಿ ಈ ಸ್ವಾತಂತ್ರ್ಯ ಮಸ್ತ್ ನಂಗೊಂಜಿ ಕೆಲವು ಅತಿರೇಕಕ್ಕೆ ಬೋತು ನಂಗೆ ಪನ್ಪೇನೆ ದೇವಣ್ಣ ನಮ್ಮ ತತು ಬೋಂದಿಲ್ಲ ಅಂಚಾದು ಪುನಗ ನಮ್ಮದು ಹಿಂದೂ ಧರ್ಮದ ಮಾತ್ರ ಒಂದು ಒಯ್ಟ್ಲೆಜ್ಜಿ ತುಲೆ ಇಂಚಿನ ಒಂಜಿ ಅದ್ಭುತ ಒಂಜಿ ಒಂದು ಜ್ಯೋತಿಷ್ಯ ಅದುಪ್ಪಡು, ದೈವಾರಾಧನೆ ಅದುಪ್ಪಡು, ದೇವೇರ್ನ ಆರಾಧನೆ ಅದುಪ್ಪಡು, ಆ ಪ್ರಕೃತಿಗೆ ನೀರು ಮೈಪುನದು ಪ್ರತಿ ಪ್ರಕೃತಿ ದೇವರಿಂದ ನಮ್ಮೊಂದು ವೈದ್ಯನಕುಲು ನಮ್ಮ ಹಿಂದೂ ಧರ್ಮದ ಕಕ್ಕೆಯನ್ನ ದೇವರಿಂದ ಎನ್ನುವ, ನಮ್ಮ ಕಲ್ಲನ್ನ ದೇವರಿಂದ ಎನ್ನುವ ಒಂದು ಪುರ ದ್ಯಾಗ ಮಲ್ದಿರಂದ ಪ್ರಕೃತಿ ಬುಲಿಯೋದು ಪ್ರಕೃತಿ ತಮ್ಮ ಇನ್ನೊಂಜಿ ಬ್ರಹ್ಮ ಕಲಶ ಮಲ್ತಂಡ ಈಗ ವ್ಯಂಗ್ಯ ಮಲ್ಪಡಕ ಮಸ್ತ್ ಜನ ಒಪ್ಪೇರು ಅಂಚ ಇಂಚ ಅಂದು ದುಂದು ವೆಚ್ಚ ಹಾಕೊಂಡು ಬಕ್ಕೊಂಜ ಅಂದು ಒತ್ತೋಣ ಎಂಗುಡು ಆಪುಂಡು ಕೆಲವೊಂಜಿ ದುಂದು ವೆಚ್ಚ ಮಲ್ಪೇರೆ ಆಯಷ್ಟು ಕೂಪಾಡು. ಆಂಡ ಇನಿ ಏತ್ತು ಜಂತ ಬದುಕು ಬದುಕೊಂದುಂಡು. ಇನಿ ಧಾರ್ಮಿಕ ಚಟುವಟಿಕೆ ದಾತ್ರ ಇನಿ ಏತು ಜಂತ ಬದುಕು ಬದಲಾವೊಂದುಂಡು, ಏತು ಜನ ಇನಿ ಬದುಕೊಂದುಲ್ಲೇರು ಧಾರ್ಮಿಕ ಚಟುವಟಿಕೆ ದಾತ್ರ. ನಮ್ಮ ಒಂಜಿ ಬ್ರಹ್ಮ ಕಲಶ ಮಲ್ತಂಡ ಅವು ಸಾಮ್ಯಾನ ಪಾಡ್ನೆ ಲಾಭ ಉಂಡು. ತಂತ್ರಿ ವರ್ಗದಕ್ಲೆಗ್ ಬಂಜಿ ಅಕಲ್ನ ಅಕಲ್ನ ಅಕ್ಲೆಗ್ ಐಟ್ ಕಾಸು ಹಾಕುಡು, ಒಣಸು ಬಲಸುನಕ್ಲೆ ಅಡುಗೆದಕ್ಲೆಗ್, ಹೂ ಮಾರ್ನಕ್ಲೆಗ್, ಅಲ್ಪ ಬರ್ಪಿನ ಸಂತೆದಕ್ಲೆಗ್, ಐಸ್ ಕ್ರೀಮ್ ಮಾರ್ನಾಗ ಪೂರೆಕ್ಲ ಕನೆಕ್ಷನ್ ಉಂಡು. ಒಂಜಕ್ಕೊಂಜಿ ನಮ್ಮ ಕನೆಕ್ಷನ್, ನಮ್ಮ ಹಿಂದೂ ಧರ್ಮ ಎಂಜ ಒಂಜಕ್ಕೊಂಜಿ ನಮ್ಮ ಕನೆಕ್ಷನ್ ದಿವಂತ ಒರಿಯರ್ ದೋರಿ ಕನೆಕ್ಷನ್, ಪ್ರತಿಯೊರಿಯಲ್ಲಿ ಇಂಟರ್ ಕನೆಕ್ಷನ್ ಉಂಡು, ಒರಿಯರ್ ದೋರಿ ಕನೆಕ್ಷನ್. ಇನಿ ಒಂಜಿ ಜ್ವರ ಬತ್ತುಂಡ, ಒರಿಯಾಗ ಜ್ವರ ಬತ್ತುಂಡ ಡಾಕ್ಟರ್ಗೆ ಲಾಭ ಅಂಡ ಅದೇ ಜ್ವರ ಬರೋದು ಹತ್ತು ಡಾಕ್ಟರ್ಗೆ ಲಾಭ ಆಗ ನಷ್ಟ ಅಂಡ ಡಾಕ್ಟರ್ ಅಂತ ಒಂದು ಇಂಟರ್ ಕನೆಕ್ಷನ್. ಅವ್ರು ಕೂಡ ಬೈಕ್ ಗುರಿ ಅಂಡ ನಂಗೆ ಬೇಜಾರಾಂಡ್ ಕ್ಲಿನಿಕ್ ದಾಗ ಲಾಭ ಅಂಡ ಮಾತಲ್ಲ ಮೊಬೈಲ್ ತಿರ್ತು ಬೋರ್ದು ಅನಗ ಮೊಬೈಲ್ ಅಂಗಾರ್ದಾಗ ಲಾಭ ಅಂಡ್ ದಾದಂಡ ಸಮಸ್ಯೆ ಬರ್ತನ ಮಾತ್ರ ಜ್ಯೋತಿಷನ ಎಂಕಲ ಕೈತಲ್ಲ ಬರ್ಪೇರು. ಸೊ ಎಂಕ್ಲೆಗ್ ಅವ್ರು ಎಂಕ್ಲೆ ಪನತು ಉಂದೇನು ಮಾತ ದೇವೇರು ದಿವಂದಿರ. ಅಂಡ ನಮ್ಮ ಅಂಚ ಬಂದು ನಮ್ಮ ಲೂಟೇರ ಬಲ್ಲಿ. ಆ ಬಿರೇರ್ ಊರಿಗೆ ಬಂದು ಇನಿ ಒಂಜಿ ಏರೋರಿ ಬತ್ತೆ ಜ್ಯೋತಿಷ್ಯರು ಸೋತುದು ಬರ್ಪೆ. ಆ ಸೋತು ಬನ್ನಗ ನಮ್ಮ ಆಯಗ್ ಎಲ್ಲೆಲ್ಲ ಪರಿಹಾರನ ಕೊರ್ದು ನಮ್ಮ ಕಾಸ್ದಾದೊಂಡ ನಮ್ಮ ಫೀಸ್ ಎಂಚಿನ ಉಂಡು ಅವೇನ್ ತೊಂದ ಎಲ್ಲಿಯ ಪರಿಹಾರ ಶ ಒಂಜಿ ಪರಿಹಾರನ ಕೊರ್ದು ಬಿಡುಂಡೆಡ್ಡೆ. ಅವೇನ್ ಕೊಡ್ದೆ ಬಿರೇಲ್ ಕೊರಿಯ ಬಂದು ಕೈನೇ ನಿಂಗುನು, ಕೆಲವರು ದೇಹನೇ ನಿಂಗುದು ನಂಚಿತ್ತಿನ ವಿಚಾರಲ ಉಂಟು. ಡಾಕ್ಟರ್ ಅದು ಹೋಗೋಲ್ಲ ಮಾತಾ ಫೀಲ್ಡ್ ಕಲ್ವೇರು ಈ ಫೀಲ್ಡ್ ಆ ಫೀಲ್ಡ್ ಅಂದತ್ತೆ ಓಲ ಅದು ಕೊಂಚ ದೈವ ದೇವರು ನಮ್ಮ ಕೋಲ ಮಲ್ತಂದಾಂಡಲ ಏತು ಸಂಸಾರ ಇಟ್ಟು ಬೆಳಗು ಏತು ಸಂಸಾರ ನುಪ್ಪು ದಿಕ್ಕುನು. ಒಂದು ಪೂರ ಉಪ್ಪುನು ಆ ಧರ್ಮ ಏನ ಹಿಂದೂ ಧರ್ಮ ಮಾತ್ರ. ಇನಿ ಪ್ರಾಣಿ ಪಕ್ಷಿಲೆರ್ದು ಪತದು ಪ್ರತಿ ಒಂಜಕ್ಲ ನಮ್ಮ ಆರಾಧನೆ ಉಂಡು. ನೀನು ನಮ್ಮ ಖುಷಿ ಪಡೆಯೋಡಿನಿ ವಾ ಧರ್ಮ ಮಾಡ್ಲೆಚ್ಚಿ ಕಕ್ಕೆಗೆ ನುಪ್ಪಾಡ್ಲಿ ಶನಿದೇವಿ ರೆಡ್ಡೆ ಆಗುತ್ತೆ ಕಕ್ಕೆ ಕಕ್ಕೆಗೆ ನುಪ್ಪ ಅಶ್ವತ್ಥ ಮರಕ್ಕೆ ಸುತ್ತುವಲೆ ಮರ ಕಡ್ತು ಜನಮ ಅಶ್ವತ್ಥ ಮರ ಅವು ಅವಟೆ ಗಾಳಿ ಕೊರುಂಡು. ಕಡಲಿಗೆ ನಮ್ಮ ಪೇರ್ ಪಾಡುವ ನೀರು ಪಾಡುವ ಆಯ್ತಾ ಅವ್ರು ಬೆನ್ಪ ನಮ್ಮ ಪೂರೆಣ್ಣ ಪ್ರತಿಯೊಂಜನ್ನ ನಮ್ಮ ಆರಾಧನೆ ಮಲ್ತೊಂದು ಬೈದಿನ ನಮ್ಮ. ಅಪಣ ಈ ಧರ್ಮದ ಶ್ರೇಷ್ಠ ಧರ್ಮವು ಭಾರಿ ಶ್ರೇಷ್ಠ ಧರ್ಮವಾಯಿನ ಹಿಂದೂ ಧರ್ಮ. ಪ್ರತಿ ಒಂದಿಯಲ್ಲ ಇನಿ ಬದುಕೊಂದುಲ್ಲ ಹಿಂದೂ ಧರ್ಮದ ನೆಟ್ಟು. ಇದೇನು ನಮ್ಮ ತೀರೋಣ ಇಂಚಿನ ಧರ್ಮ ನಮ್ಮ ಮಕ್ಕಳೇ ನಮ್ಮ ಬಾತೇರು ನಮ್ಮ ದೇವರು ಮರೆ ನಮ್ಮ ಕಾತ ದೇವರು ಅಂಚಜ್ಜಿ ಇಂಚಜ್ಜಿ ಬಕ್ಕೊಂಜಿ ನಮ್ಮ ಸರಿ ಇಜ್ಜಿ ಬಕ್ಕೊಂಜಿ ನಮ್ಮ ಇನಿ ನೆಗೆಟಿವ್ ಪಾತೇರ್ನಾದ್ರ ಇನಿ ಮಾತಿರ್ಲ ಕೈ ನೀಡ್ದು ಪಾತೇರೋಡಾಗ್ತದೆ. ಇನಿ ಏತು ನಮ್ಮ ಧಾರ್ಮಿಕ ಕ್ಷೇತ್ರಗಳು ದಿನಕ್ಕೆ ಏತು ಜನಕ್ಕೆ ಅನ್ನದಾನ ಕೊರೊಂದುಂಡು. ಪ್ರತಿನಿತ್ಯ ಅನ್ನದಾನ ಆಪಿನ ಏತು ಕ್ಷೇತ್ರಗಳು ಉಂಡು. ಏತು ಕ್ಷೇತ್ರಗಳು ಧಾರ್ಮಿಕ ಶಿಕ್ಷಣ ಕೊರೊಂದುಂಡು. ಏತು ಕ್ಷೇತ್ರಗಳು ಎಂಚೆಂಚಿನ ಕಾರ್ಯಗಳನ್ನು ಮಲ್ತೊಂದುಂಡು. ಇಲ್ಲು ಕಟ್ಟರೆ ಕಾಸು ಕೊರ್ಪುಡು ಆ ಏತು ಏತು ಉಂಡು ಅಂಚಿನ ಕ್ಷೇತ್ರಗಳು. ಒಂದು ಮಾತ್ರ ದಾಗ ನಮ್ಮ ಪಾಡ್ನಂಚಿತ್ತಿನ ಕಾಸು ಅದು ಕೂಡ ಬೇರೆ ಬಣ್ಣ ಕಾಸು ಅದು ಒಕ್ಕೊಂಬಿಟ್ಟು ಅದು ಬೆಳಗೊಂದು ಮಿಸ್ಯೂಸ್ ಅವು ಮಿಸ್ಯೂಸ್ ಅಂದ್ರೆ ಓಲಜ್ಜಿ ಯಮನ್ ಜೌಲು ಅಕ್ರಮ ಚಟುವಟಿಕೆ ಬಕ್ಕೊಂಜ ಮಿಸ್ಯೂಸ್ ಅವು ಅವು ಹತ್ತು ಪನ್ಪಿ ಆಂಡಲ ಹಿನಿ ಹಿಂದೂ ಧರ್ಮದ ಅಡಿಟ್ಟು ನಮ್ಮ ಸನಾತನ ಧರ್ಮದ ಅಡಿಟ್ಟು ಇನಿ ಎತ್ತೋ ಜನ ಬದುಕೊಂದಿಲ್ಲ. ಇದಕ್ಕೆ ನಮ್ಮ ಖುಷಿ ಪಡೆಯೋದು. ಅಂಚಿತ್ತಿನ ಸನಾತನ ಧರ್ಮಗಳು ಮಸ್ತ್ ದೇವರು ದೇವಂಡ ಪಂಡೆ ಮಲ್ಲ ಊರು ನಮ್ಮ ಮಲ್ಲ ದೇ ಮಲ್ಲ ಧರ್ಮ ಆಯ್ನ ಅವ್ರು ಒಂಜೆ ದೇವರೆಂದು ಪೂಜಿ ಒಂಜೆ ನಮ್ಮ ಸ್ವಾತಂತ್ರ್ಯ ಕೊಡ್ತಾ ನೀ ಹೋಗೋಡವೆನ್ನಮ್ಮ ಈ ಬರೋಡೆ ಬಂದಿಚ್ಚಿ ಈ ಪೂಜೆ ಮಲ್ಪೊಡೆ ಬಂದಿಚ್ಚಿ ಈ ಮುಂದೆ ವೃತ ಪತ್ತೊಡೆ ಬಂದಿಚ್ಚಿ ನವರಾತ್ರಿಗೆ ವೃತ ಪತ್ತೊಡು ಪತ್ತೋಡು ಗೊತ್ತಾಯಿನೇ ಆಯ್ತು ವಿಚಾರ ಗೊತ್ತಾಯಿನೇ ಮಲ್ಪೆ ಆತೆ ಮಲ್ಪೊಡೆ ಬಂದು ರೂಲ್ಸ್ ಇಜ್ಜಿ ನೀನು ನಮ್ಮ ಖುಷಿ ಪಡೆಯೋಡು. ಅಣ್ಣ ನಂಗಿನಿ ಬೇಜಾರ ದ್ಯಾಗಿಂಚ ಒಂದು ನಂಗೆ ಧಾರ್ಮಿಕ ಶಿಕ್ಷಣ ಕಮ್ಮಿ ಆಗ್ತದೆ. ನಮ್ಮ ಜೋಕ್ಲೆ ಧಾರ್ಮಿಕ ಶಿಕ್ಷಣ ಕಮ್ಮಿ ಆಗ್ತದೆ. ಧಾರ್ಮಿಕ ಶಿಕ್ಷಣ ನಾವು ಬೊಲೆ ಒಂದು ಬತ್ತನ್ನಾಗ ಇಂಚಿನ ಕ್ವಶನ್ ದಿಕ್ಕು ಜೀರ ಅನ್ಯ ಧರ್ಮ ಅಕ್ಲ ಅಕಲ ಅಕಲ ಧರ್ಮದ ಬಗ್ಗೆ ಅಕ್ಕಲು ಪಾತಿರುಚೇರಿ ಯಾಪಲ ನೆಗೆಟಿವ್ ಪಾತಿರುಚೇರಿ. ಪ್ರಾರ್ಥನೆಗೆ ಬೋರ್ಡ್ ಬಂದಂಡ ಅಂಗಡಿ ಬಂದು ಮಲ್ತಾಂಡಲ ಕೋಪೆ ಪ್ರಾರ್ಥನೆಗೆ ಆಯನ ಬಿಸ್ನೆಸ್ ವಾಸ ಆಪುಂಡು ಎನ್ನುಜ ಪೋಡೇನ ಮಾರೆ ಅಂದು ಎನ್ನುಜೆ.
ನಮ ಇನಿ ಕ್ವಶನ್ ಪಾಡುವ ನಮ್ಮ ಒಂಜಿ ಗ್ರಾಣ ಬತ್ತುಂಡ ಅತ್ತು ಯುಧ ಬತ್ತುಂಡ ನವರಾತ್ರಿ ಬತ್ತುಂಡ ದೇವೇರ್ ಬಂತೇರ ಅಂಚನ ಇಂಚನ ನಮ್ಮ ಕ್ವಶನ್ ಪಾಡುವ. ಅಕುಲು ಕ್ವಶನ್ ಪಾಡುದು ನಮ್ಮ ಅಂಚಾದಿನಿ ಪಿರವಡಿದ ಈತ ಮಲ್ಲ ಸನಾತನ ಧರ್ಮ ಇನ್ನು ಈ ಮಟ್ಟಿಗೆ ಬರೆಯೋ ಕಾರಣ ಏರಂದಿಗೆ ಎನ್ನಗ ಬೇಟ ಕುಲತ್ತು ನಮನಿ. ನಮಗ್ ಗೊಂದಲ, ನಮಗೂ ಮಲ್ಪೋಡು ಮಲ್ಪೋಡು ಒಂದು ಗೊತ್ತುಜ್ಜಿ, ಒಟ್ಟಾರೆ ಮಲ್ತೊಂದು ಬೇಡ ಅಂಚತ್ತು ನಮ್ಮ ಉಳಾಯ ಶಕ್ತಿನ ನಮ್ಮ ತೆರೆಯೊಂದು ಮಲ್ತೊಂದು ಪೋಪಿನನೆ ಮಸ್ತ್ ದೇವೇರಿತ್ತಂಡಲ ಏತೇ ದೇವೇರುಪ್ಪಾಡು ನಮಕ್ ನಮಕ್ ದಾದ ಬೋಡು ನಮ್ಮ ಓ ದೇವೇರನ್ನು ನಮ್ಮ ತೆರೆಯೊಂದು ಬೋಡು. ಆ ಐತೊಟ್ಟಿಗೆ ಕನೆಕ್ಷನ್ ಆನಾಗ ನಂಗೆ ಮಸ್ತು ವಿಚಾರಗಳು ಗೊತ್ತು ಅಂದು ಬರ್ಪುಂಡು. ಆ ದೈವಶಕ್ತಿ ನಮ್ಮೊಟ್ಟಿಗೆ ಪಾತ್ರೊಂದು ಬರ್ಪುಂಡು. ಐಕೆ ಭಗವದ್ಗೀತೆ ಅದು ರಾಮಾಯಣ ಅದು ಒಂದೇಟು ಮಾತು ಮಸ್ತು ವಿಚಾರನ ಕೊಡ್ತೇವೆ, ಮಸ್ತು ವಿಚಾರ ಉಂಟಾಯ್ತು ಒಳ್ಳೆ ನಮ್ಮ ತೆರೆಯೊಂದು ಪೋನಾಗ ಪೂರ ಲೋತರ ಅಪ್ಪಿ ನಂಗೆ ಓ ಬೋಡು ಅವೇನು ಓದೊಂದು ಬೋಡು ಪೂರ ವೃತ್ತ ಪತ್ತೊಡೊಂದು ಇಚ್ಚಿ ನಿಕಲ ಇಲ್ಲ ಉಲಾಯ್ಡು ಓ ಶಕ್ತಿ ನಿಕಲ್ ಪತ್ತೊಡು ಪೂರ ನಮ್ಮ ಸೈಂಟಿಫಿಕ್ ನಮ್ಮ ಹಿಂದೂ ಧರ್ಮ ಒಂಜಿ ಸನಾತನ ಧರ್ಮ ಇಟ್ಟು ಪೂರಲ ಸೈಂಟಿಫಿಕ್ ಅದು. ಏಕಾದಶಿ ವೃತ್ತದ ಬರ್ತಾ ಸೈಂಟಿಫಿಕ್ ಉಂಟು. ಪದಿನೈದು ದಿನಕ್ಕೆ ಉಪವಾಸ ಮಂತ್ರ ಎಡ್ಡೆ ಐದು ಪದಿನೈದು ದಿನಕ್ಕೊಂದು ಏಕಾದಶಿ ಉಂಟು, ಪೂರಲ ಸೈಂಟಿಫಿಕ್. ಕೆಲವೊಂದು ಅನಿಷ್ಟ ಪದ್ಧತಿಲಿ ಮತ್ತೆ ಬರ್ತಂಡು ಇಜ್ಜಿಂದ ಮನ್ಪುಜ ಅವು ಅನಿಷ್ಟ ಪದ್ಧತಿಲಿ ಬಣ್ಣ ಕಾಯಿಟ್ಟು ಮತ್ತೆ ಬೇತೆ ವಿಚಾರಗಳು ಬರ್ಪುಂಡು. ಇದೊಂದು ಪತ್ತು ಜನಕ್ಕೆ ಒರಿಯರಕ್ಕೆ ಬಿಟ್ಟು ಒರಿಯರಿ ಪನ್ನೊಂದು ಮನ ಚೇಂಜ್ ಆದ ಹೋಗ್ಪುಂಡು. ಅಂಡ ಸನಾತನ ಧರ್ಮಡು ಮಸ್ತ್ ದೇವೇರಿತ್ತಂಡಲ ನಮ್ಮ ಓವೇನ ಆರಾಧನೆ ಮಾಡ್ಕೊಂಡು ನಮ್ಮ ತೆರೆಯೊಂದೊಂದು ಬತ್ತಂದ ನಮ್ಮ ಬದುಕು ಮಸ್ತ್ ಎಡ್ಡೆ ರೀತಿಯಲ್ಲಿ ಒಪ್ಪುಂಡು ಪನ್ಪಿನ ಚಿಕ್ಕನ ವಿಚಾರ ಎಂಕ್ ತೆರೆದ ಮಟ್ಟಿಗೆ ಕೊರೊಂದು ಬೈದೆ. ಸೊ ನನಲ ನೆತ್ತ ಬಗ್ಗೆ ಮಸ್ತ್ ಪಾತೆರೊಲಿ ಯಾನು ಓಳ ಒಂದು ಎನ್ನದು ಪಾತ್ರ ಉಂಟು ಎಂಕ್ ಈ ವಿಚಾರ ಬಣ್ಣಗ ಅವೆ ನಾನು ಪಾತಿರೊಂದು ಹೋಗಿನಿ ಏನ ತಿಕ್ಕುಂಡು ಮೂಲು ಅವೇ ನಾನು ಪಾತಿರೊಂದು ಹೋಗಿನಿ. ಸೊ ಮಸ್ತು ಜನ ಗೊತ್ತಿತ್ತಿನಕುಲು ಇಲ್ಲೇರು, ಮಸ್ತು ಧಾರ್ಮಿಕ ಪಂಡಿತರನಕುಲು ನಿಕ್ಲೆಗ್ ದಾದಂಡಲ ನೆತ್ತ ಬಗ್ಗೆ ಕಮೆಂಟ್ಸ್ ಕೇಂದ್ರ ಕೇನೊಲಿ ಖಂಡಿತವಾದ್ಲ ಐಕ್ ಮಸ್ತ್ ಜನಕ್ಕೆ ಗೊತ್ತಿ ನಿಕುಲ್ ಕಮೆಂಟ್ಸ್ ಮಾಡಿ ನಿಕುಲ್ ಒಂದು ವಿಚಾರ ಪಾಡಿಯಾರ ಮಸ್ತ್ ಜನಕ್ಕೆ ಗೊತ್ತಾಪನ ಪನ್ಪಿನ ಅಂಚಿತ್ತಿನ ಎನ್ನ ವಿಚಾರ. ಸೊ ದೈವರಕ್ಷೆ ಮಂತ್ರ ಸಿದ್ಧಿ ಪನ್ಪಿನ ಅಂಚಿತ್ತ ತರಗತಿ ಇರುವತ್ನಾಲ್ಕು ಪ್ರಾರಂಭ ಒಂದು ಬೇರೆ ಮಾತ್ರ ಜಾಯ್ನ್ ಆರ ಮನಸ್ಸು ನಕು ಜಾಯ್ನ್ ಆವಲಿ ಎಂದು ಪನ್ಪುನ ಪನೊಂದು ಇನ್ನಿತ ವಿಡಿಯೋನು ಸಂಪೂರ್ಣವಾದ ಮುಕ್ತಾಯ ಕೊರೊಂದು ನಮಸ್ಕಾರ. ದುಂಬುದ ವಿಡಿಯೋ ತಿಕ್ವೆ.